ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಮಗೆ ಇವತ್ತೊಂದು ವಿಚಿತ್ರ ಸನ್ನಿವೇಶ ಸೃಷ್ಟಿಯಾಗಿದೆ. ನಮ್ಮ ಪ್ರೀತಿಯ ವೀಕ್ಷಕರೊಂದಿಗೆ ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಲ್ಯಾಪ್ ಟಾಪ್ ಎಲ್ಲವನ್ನ ಹಿಡ್ಕೊಂಡು ಬಂದು ಈಗ ನಾವು ಈ ವರದಿಯನ್ನು ಅಥವಾ ಈ ಒಂದು ವಿಡಿಯೋವನ್ನು ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. Vidhana Soudha ದಲ್ಲಿ Pakistan Zindabad ಅಂತ ಘೋಷಣೆ ಕೂಗಿದ್ರು ಅಂತ ಈಗ ಇಶ್ಯೂ ಆಗ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾವೊಂದು ವರದಿ ಮಾಡಿದ್ವಿ ಸ್ನೇಹಿತರೆ. ಅದರಲ್ಲಿ ಬಂದಿರೋ ಕಾಮೆಂಟ್ಸನ್ನು ಫಸ್ಟ್ ನಿಮಗೆ ಹೇಳ್ತೀವಿ. ಎಲ್ಲ ಚಾನಲ್ನವರು ಈ ವಿಚಾರವನ್ನು ಖಂಡಿಸ್ತಿರುವಾಗ ನೀವು ಮಾತ್ರ ಯಾಕೆ ಈ ರೀತಿ ವಿಶ್ಲೇಷಣೆ ಮಾಡ್ತೀರಾ, ಇನ್ನು ಮುಂದೆ Masth Magaa ಚಾನಲ್ ನೋಡೋದಿಲ್ಲ ಅಂತ ಒಬ್ಬರು ರವಿ KR ಅನ್ನೋ ಪ್ರೀತಿಯ ವೀಕ್ಷಕ ಹೇಳಿದ್ದಾರೆ. ಅದಾದ ಮೇಲೆ ಮತ್ತೊಬ್ಬರು ಹೇಳಿದ್ದಾರೆ, ಅಭಿಯನ್ನವರು ಅನ್ಫಾಲೋಯಿಂಗ್ you no compromise ಅಂತ ಹೇಳಿದ್ದಾರೆ. ಆಮೇಲೆ ಅದೇ ಅಭಿಯನ್ನವರು, are you scared to publish what exactly happen, don't you feel shame ಅಂತ ಹೇಳಿದ್ದಾರೆ. ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿದ್ದಾರೆ. ಆ ರೀತಿ ಸುಮಾರು ಜನ ಬೈದಿದ್ದಾರೆ. ಇನ್ನೊಬ್ಬರು ತುಂಬ ಗೌರವದಿಂದಲೇ ಕ್ರಿಟಿಸಿಸಮ್ ಮಾಡಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಅಮರ್ ಸರ್, ನೀವು ಮಾಡಿರೋ ವರದಿ ನನಗೆ ಇಷ್ಟ ಆಗಿಲ್ಲ ಈ ವಿಡಿಯೋ, ಯಾಕಂದರೆ ಕ್ಲಿಯರ್ ಇದೆ ಅವರು ಆ ರೀತಿ ಕೂಗಿರೋದು ಅಂತ ಒಬ್ಬರು ಹೇಳಿದ್ದಾರೆ. ಇನ್ನೊಬ್ಬರು ಜೈಂಟ್ ಆರೋ ಅನ್ನೋರು ಹೇಳಿದ್ದಾರೆ, ನೀವು ಹೇಳಿದ್ದನ್ನು ಒಪ್ಪೋದು ಬಿಡೋದು ಆಮೇಲೆ, ಮೊದಲನೇದು Naseer Hussain ಪ್ರತಿಕ್ರಿಯೆ ಮಾಧ್ಯಮಕ್ಕೆ ಗೆಟ್ ಔಟ್ ಅಂತ, ಅದು ಸರಿನಾ ಅಂತ ಕೇಳಿದ್ದಾರೆ. ಅದು ಸರಿಯಲ್ಲ, Vidhana Soudha ಇವರ ಅಪ್ಪನ ಆಸ್ತಿನ ಅಂತ ನಾವೇ ಕೇಳಿದ್ದೀವಿ. ಅದೇ ವರದಿಯಲ್ಲಿ Pakistan Zindabad ಅಂತ ಹೇಳಿರೋದು ಸ್ಪಷ್ಟ ಇಲ್ಲ, ಅದಕ್ಕೆ ಸಾಕ್ಷಿ ಇಲ್ಲ ಅಂತ ನಾವು ವರದಿ ಮಾಡಿದ್ವಿ ಸ್ನೇಹಿತರೆ. ಈಗ ಪೂರ್ತಿ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ನಮಗೆ ಯಾಕೆ ಆ ರೀತಿ ಕನ್ಕ್ಲೂಷನ್ ನಾವು ಬಂದ್ವಿ, ಇದು ತನಿಖೆಯಾಗಿ ಗೊತ್ತಾಗಬೇಕು. ಕೆಲವರು ನಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದು ಅಂತ ಹೇಳ್ತಿದ್ದಾರೆ, ಕೆಲವರು ಪಾಕಿಸ್ತಾನ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅದರಲ್ಲಿ ಕ್ಲಾರಿಟಿ ಇಲ್ಲ. ಯಾಕಂದರೆ ನಾ ಹೇಳಬೇಕಾದ್ರೆ ಬಾಯಿ ಕ್ಲೋಸ್ ಆಗಲ್ಲ, ನಾ ಪಾಕಿಸ್ತಾನ ಅಂತ ಹೇಳ್ಬೇಕಾದ್ರೆ ಪಾದಿಂದ ಶುರು ಮಾಡಬೇಕು, ತುಟಿ ಎರಡು ಕ್ಲೋಸ್ ಆಗುತ್ತೆ ಅವಾಗ. ಸೊ ಆ ಮುಖಕ್ಕೆ ಆ ಹೇಳಿರೋ ವ್ಯಕ್ತಿಯ ಬಾಯಿಗೆ ಆ ಕಡೆ ತಿರುಗಿರೋ ಕ್ಯಾಮ್ರಾದ ಫುಟೇಜ್ ಸಿಕ್ಕಿಲ್ಲ. ಜೊತೆಗೆ FSL ಇಂದ ಕೂಡ ರಿಪೋರ್ಟ್ ಬರುತ್ತೆ, ಆವಾಗ ಕ್ಲಿಯರ್ ಆಗ್ಬೋದು. ಸದ್ಯಕ್ಕಿರೋ ಎವಿಡೆನ್ಸ್ ಪ್ರಕಾರ ಸದ್ಯದ ಮಾಧ್ಯಮಗಳ ವರದಿಯಲ್ಲಿ ಅದು ಕ್ಲಿಯರ್ ಆಗ್ತಿಲ್ಲ ಅಂತ ನಾವು ಹೇಳಿದ್ವಿ. ಆ ಹೇಳೋ ಟೈಮ್ನಲ್ಲೂ ಕೂಡ ಮಾಧ್ಯಮಗಳಿಗೆ ಗೆಟ್ ಔಟ್ ಅಂತ ಹೇಳೋಕೆ ಇದು ಇವರ ಅಪ್ಪನ ಆಸ್ತಿ ಅಲ್ಲ, ಅಪ್ಪ ಮಾಡಿಕೊಟ್ಟು ಹೋಗಿರೋ ಆಸ್ತಿ ಅಲ್ಲ ಅಂತಲೂ ಕೂಡ ನಾವು ಹೇಳಿದ್ವಿ. ಅದ್ರ ಬಗ್ಗೆ ಜಾಸ್ತಿ ಜನ ಹೇಳಿಲ್ಲ, ಬಟ್ ತುಂಬ ಜನ ಅಲ್ಲಿ Pakistan Zindabad ಅಂತ ಹೇಳಿರೋದು ಸ್ಪಷ್ಟವಾಗಿದೆ. ನಿಮಗೇನು ಹೆದರಿಕೆ ಆಗುತ್ತಾ, ನಿಮಗೆ ಮುಸ್ಲಿಮರ ಬಗ್ಗೆ ಮಾತಾಡೋಕ್ಕೆ ಭಯಾನ, ಜೊತೆಗೆ ನೀವು Congress ಪಾರ್ಟಿಗೆ ಸೇಲ್ ಆಗಿಬಿಟ್ಟಿದ್ದೀರಾ, ಈ ರೀತಿ ದೇಶದ್ರೋಹಿಗಳ ಪರ ನೀವು ಮಾತಾಡ್ತಿದ್ದೀರಾ, ಈ ರೀತಿಯೆಲ್ಲ ನಮಗೆ ಪ್ರೀತಿಯ ವೀಕ್ಷಕರು ಅಣಿಮುತ್ತುಗಳನ್ನು ನಮಗೆ ತಲುಪಿಸ್ತಾ ಇದ್ದಾರೆ ಕಮೆಂಟ್ಗಳ ಮೂಲಕ. ನಮ್ಮ ಪ್ರೀತಿಯ ವೀಕ್ಷಕರ ಬಗ್ಗೆ ನಮಗೆ ಯಾವುದೂ ಬೇಜಾರಿಲ್ಲ. ಯಾಕಂದರೆ ನಮ್ಮನ್ನು ಕ್ರಿಟಿಸೈಸ್ ಮಾಡೋರು ಅಥವಾ ನಾವು ಮಾಡ್ತಿರೋ ಕೆಲಸ ಚೆನ್ನಾಗಿದೆ ಅಂತ ಹೇಳೋರು ಅಥವಾ ಕೆಲವೊಂದ್ಸಲ ಈ ರೀತಿ ಮಾಸ್ ಒಪಿನಿಯನ್ ಕ್ರಿಯೇಟ್ ಆದಾಗ ಅದರ ಆಧಾರದ ಮೇಲೆ ನಮಗೆ ಬೈಯೋರು ಎಲ್ಲರೂ ಕೂಡ ನಮ್ಮ ಪ್ರೀತಿಯ ವೀಕ್ಷಕರೇ. ಅದಕ್ಕೆ ನಾವೇನು ಮಾಡಿದ್ವಿ, ಓ ಇಷ್ಟೊಂದು ಜನ ಹಿಂಗೆ ಹೇಳ್ತಿದಾರಲ್ಲ, ನಾವೇನಾದ್ರು ತಪ್ಪು ಮಾಡಿಬಿಟ್ವಾ ಅಂತ ಅನಿಸ್ತು ನಮಗೆ. ಫಸ್ಟ್ ಆಫ್ ಆಲ್ ನಾವಲ್ಲಿ Pakistan Zindabad ಅಂತ ಕೂಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಅಥವಾ ನಾಸಿರ್ ಸಾಬ್ ಜಿಂದಾಬಾದ್ ಅಂತಲೇ ಕೂಗಿದ್ದು ಅಂತಲೂ ನಾವು ಹೇಳ್ತಾ ಇಲ್ಲ. ಕೆಲವರು ಹೇಳ್ತಾರೆ ಅಡ್ಡಗೋಡ ಮೇಲೆ ದೀಪ, ಮತ್ತು ಸೈಡ್ ತಗೋಬೇಕಾ ಸ್ವಾಮಿ? ನಾವು ಜರ್ನಲಿಸ್ಟ್ಗಳು, ನಾವಿಲ್ಲಿ ನಾವು ಯಾವುದೇ ಪಾರ್ಟಿಗೆ ಸೇರಕ್ಕೆ ಬರೋದಿಲ್ಲ. ಈ ಹಿಂದೆ ಸ್ವಲ್ಪ ದಿನದ ಹಿಂದೆ ಉತ್ತರ ಭಾರತ ದಕ್ಷಿಣ ಭಾರತ ತೆರಿಗೆ ಅಂತ ಹೇಳಿದಾಗ ನಾವು ಮುಲಾಜಿಲ್ದೆ Congress ಪಾರ್ಟಿಯ ಗ್ರಹಚಾರ ಬಿಡಿಸಿದ್ವಿ. ನಾಚಿಕೆ ಆಗ್ಬೇಕು ಇವರಿಗೆ ಅಂತ, ದೇಶ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು ಅಂತ ನಾವು ಕೇಳಿದ್ವಿ. ದೇಶ ಒಡಿಬೇಕು ಅಂತ ಹೇಳೋರು, ಪ್ರತ್ಯೇಕತೆ ಮಾತಾಡೋರು ಈ ವರದಿ ನೋಡಿ ಅಂತ ನಾವು ಯಾವುದೇ ಮುಲಾಜಿಲ್ಲದೆ Congress ಪಾರ್ಟಿಯ ಕ್ಲಾಸ್ ತಗೊಂಡಿದ್ವಿ. ಅವಾಗೆಲ್ಲ ಬಂದು ಓ ನೀನು BJPಯ ಭಕ್ತರು ನೀವೆಲ್ಲ ಅಂತ ಕೆಲವರು ಕಮೆಂಟ್ ಮಾಡಿದರು. ನಮ್ಮನ್ನ ಯಾವ್ದಾದ್ರು ಒಂದು ಸೈಡಿಗೆ ಸೇರ್ಸಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಪ್ರೀತಿಯ ವೀಕ್ಷಕರು ನೀವು ಅವಾಗ ಬಂದು ಒಂದ್ಸಲಿ ನೀವು BJP ಭಕ್ತರು ಅಂತ ಹೇಳ್ತಾ ಇದ್ದೀರಾ, ಒಂದೊಂದ್ಸಲಿ ಬಂದು Congress ನ ಗುಲಾಮ ಅಂತ ಹೇಳ್ತಾ ಇದ್ದೀರಾ, ಕೆಲವೊಂದ್ಸಲಿ ಎಡಚ ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ಎಲ್ಲರೂ ಎಲ್ಲದನ್ನೂ ಹೇಳ್ತಾ ಇದ್ದೀರಿ, ಎಲ್ಲ ಕಡೆಗೂ ಹಾಕ್ತಾ ಇದ್ದೀರಿ. ಸರಿಯಾಗಿ ಒಂದು ಕಡೆಗೆ ಸೇರ್ಸಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಾವು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀವಿ ಅಂತಲೇ ಅರ್ಥ, ಕರೆಕ್ಟಾಗಿ ವರ್ಕ್ ಮಾಡ್ತಿದ್ದೀವಿ ಅಂತ ಅರ್ಥ. ನಾವು ಎಲ್ಲೂ ಇಲ್ಲ, ಯಾವ ಪರವೂ ಇಲ್ಲ, ಕೇವಲ ರಿಪೋರ್ಟಿಂಗ್ ಅಷ್ಟೇ ಮಾಡ್ತಿದ್ದೀವಿ ಅಂತ ಅರ್ಥ. ಫಾಲ್ಟ್ ಪೊಲಿಟಿಕಲ್ ಪಾರ್ಟಿಯ ಹಿಂಬಾಲಕರಲ್ಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಅವ್ರಿಗೆ ಇಷ್ಟ ಆಗಿಲ್ಲ, ಅವ್ರಿಗೆ ಅನ್ಕಂಫರ್ಟಬಲ್ ಆಗೋ ಸುದ್ದಿ ಬಂತು ಅಂದ ತಕ್ಷಣ ಪತ್ರಕರ್ತರನ್ನ ಟೀಕೆ ಮಾಡೋಕೆ ಶುರು ಮಾಡಲಾಗತ್ತೆ. ತುಂಬ ಪತ್ರಿಕೋದ್ಯಮ ಹಾಳಾಗಿರೋದು ಇಂಥ ಟೀಕೆಯಿಂದಲೇ. ಏನಾಗುತ್ತೆ ಗೊತ್ತಾ, ಈಗ Pakistan Zindabad ಕೇಸಲ್ಲಿ ಆದಂಗಾಗುತ್ತೆ. ಒಂದ್ಸಲ ಯಾರು ಹೋ ಅಂತ ಹೇಳಿದ್ರು ಅಂತ ಮತ್ತೆ ಎಲ್ಲರೂ ಹೋ ಅಂತ ಹೇಳೋಕೆ ಶುರು ಮಾಡೋದಷ್ಟೇ. ಅದಕ್ಕೆ ಕರೆಕ್ಟಾಗಿ ಕೇಳಿಸ್ಕೊಳ್ಳೋಣ ಚೂರು, ಕರೆಕ್ಟಾಗಿ ನೋಡೋಣ, ಹೌದಾ ಕರೆಕ್ಟಾಗಿ ಹಂಗೆ ಕೇಳಿಸ್ತಾ ಇದೆಯಾ, ನಂಗೆ ಹೆಡ್ಸೆಟ್ ಹಾಕೊಂಡು ಲೌಡಾಗಿ ವಾಲ್ಯೂಮ್ ಇಟ್ಕೊಂಡು ಕೇಳಿಸಿದಾಗ ಏನು ಕೇಳಿಸ್ತಾ ಇದೆ, ಪಾಕಿಸ್ತಾನ್ ಅಂತ ಸ್ಪಷ್ಟವಾಗಿ ಕೇಳಿಸ್ತಾ ಇದೆಯಾ, ನಾಸಿರ್ ಸಾಬ್ ಅಂತ ಕೇಳಿಸ್ತಾ ಇದೆಯಾ, ಅಥವಾ ಅಸ್ಪಷ್ಟವಾಗಿದೆಯಾ ಅಂತ ಕೇಳಿದ್ರೆ ಯಾರಿಗಾದ್ರೂ ಕ್ಲಾರಿಟಿ ಬರುತ್ತೆ. ನಮಗೆ ಹಂಗೆ ಕೇಳಿದಾಗ ನಮಗೆ ಅಸ್ಪಷ್ಟ ಅನಿಸ್ತು. ಮುಖ ಯಾವ್ದಾದ್ರು ಕಾಣುತ್ತಾ ನೋಡೋಣ ಅಂದರೆ ಯಾವುದು ಸರಿಯಾಗಿ ಕಾಣಿಸ್ತಿಲ್ಲ, ಒಂದು ಫೇಸ್ ಕಾಣಿಸ್ತು, ಅದು ಕರೆಕ್ಟಾಗಿ ಆ ಟೈಮಿಗೆ ಸ್ವಲ್ಪ ವಿಡಿಯೋ ಮಫಲ್ ಆಗಿದೆ, ಅದು ನಾನಾ ಪಾನ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಸರಿ ಕ್ಲಾರಿಟಿ ಇಲ್ಲ ಇದು ಅಂತ ಅಷ್ಟೇ ಹೇಳಿದ್ವಿ. ಅದಕ್ಕೆ ನಮಗೆ ತುಂಬ ಅದ್ಭುತವಾದ ಪದಗಳನ್ನೆಲ್ಲ ಬಳಸಿ ನಮ್ಮ ಪ್ರೀತಿಯ ವೀಕ್ಷಕರು ಬೈದರು. It's okay, ನಮ್ಮ ಪ್ರೀತಿಯ ವೀಕ್ಷಕರು ಬೈಬಹುದು. ಆಮೇಲೆ ನಾವೇನು ಮಾಡಿದ್ವಿ ಅಂದರೆ ಸ್ನೇಹಿತರೆ, ಆ ವಿಡಿಯೋನ, ಪಬ್ಲಿಕ್ ಟಿವಿಯ ಆ ಒಂದು ವಿಡಿಯೋವನ್ನು ನಾವು ಡೌನ್ಲೋಡ್ ಮಾಡಿದ್ವಿ. ಡೌನ್ಲೋಡ್ ಮಾಡಿಕೊಂಡು ಪ್ರೀಮಿಯರ್ ಪ್ರೋಗೆ ಹಾಕೊಂಡ್ವಿ. ಸಾಫ್ಟ್ವೇರ್ ಅದು ಎಡಿಟಿಂಗ್ ಸಾಫ್ಟ್ವೇರ್, ಅಲ್ಲಿ ಹಾಕೊಂಡು ಫುಲ್ ಸ್ಲೋ ಮಾಡಿಬಿಟ್ಟು ಏನೇ ಹೇಳಿದ್ರು ಕೂಡ ಪದ ಶುರು ಆಗಬೇಕಾದ್ರೆ ನಾ ಹೇಳಿದ್ದ ಪಾ ಹೇಳಿದ್ದ, ಸಾನ ಅದು ಕಾನ, ಕಕಾರ ಬರುತ್ತಾ ಸಕಾರ ಬರುತ್ತಾ, ಈ ರೀತಿ ಪ್ರತಿಯೊಂದು ಅಕ್ಷರ ಟು ಅಕ್ಷರ ನಾವು ಅದನ್ನು ಕೇಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ವಿ. ಆ ಎರಡು ಸಾಫ್ಟ್ವೇರ್ ಪ್ರೀಮಿಯರ್ ಪ್ರೋ ಮತ್ತು ಇನ್ನೊಂದು ನಾವು ಅಡಾಸಿಟಿಯಲ್ಲಿ ಟ್ರೈ ಮಾಡಿದ್ವಿ. ಎರಡರಲ್ಲೂ ಕೂಡ ಅಗೇನ್ ಆಡಿಯೋ ಫುಲ್ ಹಾಳಾಗ್ತಾ ಇತ್ತು. ಇದು ಒಳ್ಳೆ ಫಜೀತಿ ಆಯ್ತಲ್ಲ, ಕೇಳೋಷ್ಟು ಸರಿಯಾಗಿ ಕೇಳಿಸ್ತಿಲ್ವಲ್ಲ, ಈಗ ಏನು ಮಾಡೋದು ಅಂತ ನಾವು ಇನ್ನೊಂದು ಟ್ರೈ ಮಾಡಿ ನೋಡಿದ್ವಿ ಸ್ನೇಹಿತರೆ. ಆವಾಗ ನಮಗೆ ನಮ್ಮ ನಿಲುವು ಸರಿ ಇದೆ ಅನ್ನೋ ಒಂದು ಆತ್ಮವಿಶ್ವಾಸ ಬಂತು. ಅಂದರೆ ಇದರಲ್ಲಿ ಇನ್ನೂ ಸ್ಪಷ್ಟ ಇಲ್ಲ, ಕ್ಲಿಯರ್ ಆಗಿ ಬೇಕಿದು, ಇದು ಸರಿಯಾಗಿ ಪಾಕಿಸ್ತಾನ ಅಂತಲೂ ಕೇಳಿಸ್ತಾ ಇಲ್ಲ. ಅದರಲ್ಲಿ ಎರಡು ಸಲ ಬರುತ್ತೆ ಜಿಂದಾಬಾದ್ ಅಂತ ಕೂಗಿರೋದು. ಒಂದ್ಸಲಿ ಸ್ವಲ್ಪ ಅಸ್ಪಷ್ಟ ಇದೆ, ಇನ್ನೊಂದ್ಸಲಿ ನಾಸೀರ್ ಸಾಬ್ ಅಂತ ಕೇಳಿಸತ್ತೆ. ಅದನ್ನು ಹೆಂಗೆ ಹೇಗೆ ಎಸ್ಟಾಬ್ಲಿಷ್ ಮಾಡೋದು ಅಂತ ನಾವು ಯೂಟ್ಯೂಬ್ನಲ್ಲೇ, ನೀವು ಬೇಕಾದ್ರೂ ಚೆಕ್ ಮಾಡ್ಬೋದು, ನಾವು ಕೂಡ ಈಗ ನಿಮಗೆ ತೋರಿಸ್ತೀವಿ. ಯೂಟ್ಯೂಬ್ನಲ್ಲೇ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಇರುತ್ತೆ, ಅಲ್ಲಿ ಕಮ್ಮಿ ಮಾಡ್ಕೊಂಡ್ವಿ ಸ್ಪೀಡ್ ಫುಲ್ 0.25 ಸ್ಪೀಡಲ್ಲಿಟ್ಟು ನಾವು ಪ್ಲೇ ಮಾಡಿ ಹೆಡ್ಸೆಟ್ ಹಾಕ್ಕೊಂಡು ಜೋರಾಗಿ ವಾಲ್ಯೂಮ್ ಇಟ್ಟು ಕೇಳಿಸ್ಕೊಂಡ್ವಿ. ಆಗ ಮೊದಲ ಸಲ ಹೇಳಿದಾಗ ಅಸ್ಪಷ್ಟವಾಗಿ ಕೇಳಿಸುತ್ತೆ ಅದು. ನಾಸಿರ್ ಸಾಬ್ ಜಿಂದಾಬಾದ ಅಥವಾ Pakistan Zindabad ಸರಿಯಾಗಿ ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಅದು ಎರಡು ಥರನೂ ಕೇಳಿಸುತ್ತೆ ಆ್ಯಕ್ಚುಲಿ. ಅದರಲ್ಲಿ ನಮ್ಮ ಪ್ರೀತಿಯ ವೀಕ್ಷಕರದ್ದೇನು ತಪ್ಪಿಲ್ಲ, ಕನ್ಫ್ಯೂಸ್ ಆಗಿದ್ರೆ ಹಂಗೆ ಕೇಳಿಸುತ್ತೆ. ಬಟ್ ಅದಾದಮೇಲೆ ಇನ್ನೊಂದು ಸಲ ಬರುತ್ತೆ ವಾಯ್ಸ್, ಅದರಲ್ಲಿ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೇಳಿಸುತ್ತೆ. ನಾವು ಬೆಳಗಿನ ವರದಿಯಲ್ಲೂ ಅದನ್ನೇ ಹೇಳಿದ್ದು, ಒಂದು ಸ್ವಲ್ಪ ಅಸ್ಪಷ್ಟ ಇದೆ, ಎರಡು ಥರ ಕೇಳುತ್ತೆ, ಇನ್ನೊಂದು ನಾಸಿರ್ ಸಾಬ್ ಅಂತ ಇದೆ. ಹಾಗಾಗಿ ತನಿಖೆ ಆಗಲಿ, ಎವಿಡೆನ್ಸ್ ಇಲ್ಲದೆ ನಾವು ಕ್ಲಿಯರ್ ಕನ್ಕ್ಲೂಷನ್ ಬರೋಕ್ಕಾಗಲ್ಲ ಅಂತಲೇ ಹೇಳಿದ್ದು. ನಿಮಗೆ ಪ್ಲೇ ಮಾಡಿ ತೋರಿಸ್ತೀವಿ ನೋಡಿ ಸ್ನೇಹಿತರೆ. ಇದನ್ನು ನಾವಿಲ್ಲಿ ಲ್ಯಾಪ್ಟಾಪಲ್ಲಿ ಪ್ಲೇ ಮಾಡೋದೀಗ ಸುಮ್ಮನೆ. ಅದಾದಮೇಲೆ ಇದರ ಸ್ಕ್ರೀನ್ ರೆಕಾರ್ಡೆಡ್ ವರ್ಷನನ್ನು ಸ್ಕ್ರೀನ್ ಮೇಲೆ ನಾವು ನಿಮಗೆ ತೋರಿಸ್ತೀವಿ. ನೀವು ಕೂಡ ಈ ನಮ್ಮ ಸ್ಕ್ರೀನ್ ರೆಕಾರ್ಡೆಡ್ ವರ್ಷನನ್ನು ಕೇಳ್ಬೋದು, ಅಥವಾ ನೀವು ಕೂಡ ನಿಮ್ಮ ಯೂಟ್ಯೂಬ್ನಲ್ಲಿ ಪ್ಲೇಬ್ಯಾಕ್ ಸ್ಪೀಡ್ನಲ್ಲಿ ಅದನ್ನು ಸ್ಲೋ ಮಾಡಿ ಕೂಡ ಕೇಳಿಸ್ಕೋಬೋದು. ಆಲ್ರೆಡಿ ಸ್ಲೋ ಆಗಿರೋದನ್ನು ಸ್ಲೋ ಮಾಡೋಕ್ಕೆ ಹೋಗಬೇಡಿ ನೀವು, ಹಾಗೆ ಕೇಳಿ ಮತ್ತು ಫುಲ್ ಅದು ಇನ್ನೂ ಸ್ಲೋ ಆಗ್ಬೋದು. ಇದಾದಮೇಲೆ ನಾವು ನಾರ್ಮಲನ್ನು ಕೂಡ ಒಂದು 2 ಸೆಕೆಂಡ್ ಪ್ಲೇ ಮಾಡ್ತೀವಿ, ಅದನ್ನು ನೀವು ಫುಲ್ ಸ್ಲೋ ಮಾಡಿಕೊಂಡು ಚೆಕ್ ಮಾಡಬಹುದು. ಸ್ನೇಹಿತರೆ ನೋಡಿ ಇಲ್ಲಿ. ಸೊ ಫ್ರೆಂಡ್ಸ್, ನೀವೀಗ ಕೇಳಿಸ್ಕೊಂಡ್ರಿ, ಸ್ಲೋ ಮೋಷನಲ್ಲೂ ಕೂಡ ಕೇಳಿಸ್ಕೊಂಡ್ರಿ. ಇವಾಗ ನಿಮಗೆ ಏನನ್ಸುತ್ತೆ ಅಂತ ಹೇಳಿ, ನಮಗೆ ಏನನ್ನಿಸ್ತು ಅಂದರೆ ಸ್ನೇಹಿತರೆ, ಇದರಲ್ಲಿ ಫಸ್ಟ್ ಜಿಂದಾಬಾದ್ ಅಂತ ಕೂಗಿದಾಗ ಅದು ನಾಸಿರ್ ಸಾಬೋ ಪಾಕಿಸ್ತಾನೋ ಅದು ಸ್ವಲ್ಪ ಅಸ್ಪಷ್ಟ ಇದೆ. ನಿಮ್ಗೆ ಯಾರಾದರೂ Pakistan Zindabad ಅಂತ ಕೂಗಿದ ಅನ್ಕೊಂಡ್ರೋ ಕೇಳ್ರು ಅಂತ ಕೇಳಿದ್ರೆ ಹಾಗೆ ಕೇಳುತ್ತೆ. ನಿಮ್ಗೆ ಯಾರಾದರೂ ಬಂದು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ ಅನ್ಕೊಂಡ್ರೋ ಕೇಳು ಅಂದ್ರೆ ಹಂಗೆ ಕೇಳುತ್ತೆ. ಆ ರೀತಿ ಇದೆ ಅದು ಫಸ್ಟ್. ಎರಡನೇದು ಕರೆಕ್ಟಾಗಿ ಸ್ಲೋ ಮೋಷನಲ್ಲಿ ಕೇಳಿಸ್ಕೊಂಡಾಗ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೇಳಿಸ್ತಾ ಇದೆ. ಸ್ನೇಹಿತರೆ, ನಾವು ಯಾಕೆ ಸುಳ್ಳು ಹೇಳೋಣ? ಯಾರಾದರೂ ಪಾಕಿಸ್ತಾನ ಪರ ಘೋಷಣೆ ಕೂಗಿದಾಗ ನಾವು ಅದನ್ನು ಖಂಡಿಸ್ತೀವಿ. ಕ್ರಿಕೆಟ್ ಸ್ಟೇಡಿಯಮಲ್ಲಿ ಕೂಗಿರೋದು ಇಶ್ಯೂ ಆಗಿದೆ, ನಾವು ಅವ್ರನ್ನ ಒದ್ದು ಓಡಿಸ್ಬೇಕು ಅಂತಾನೆ ಹೇಳ್ತೀವಿ. ಈ ಹಿಂದೆ ಕ್ರಿಕೆಟ್ ಮ್ಯಾಚ್ ಎಲ್ಲ ನಡೆದಾಗ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೆದಾಗ ತುಂಬ ಕಡೆ ಆ ರೀತಿ ಘೋಷಣೆ ಕೂಗಿದ್ದು ಬೆಳವಣಿಗೆಗಳಾಗಿದೆ. ಅವ್ರು ಯಾಕೆ ಈ ದೇಶದಲ್ಲಿರಬೇಕು? ಅವ್ರಿಗೆ ಅಷ್ಟೊಂದು ಬೇರೆ ದೇಶದ ತೆವಲಿದ್ರೆ ಅವ್ರು ಹೋಗಲಿ, ಅಲ್ಲಿಗೆ ಹೋಗಿ ಬಾಳಲಿ. ಅವ್ರಿಗೆ ಬೇಕಾದ್ರೆ ಗ್ರ್ಯಾಂಡಾಗಿ ಒಂದು ಬ್ಯಾಂಡ್ ಎಲ್ಲ ಬಾರಿಸಿ ನಾವು ಅಲ್ಲಿ ಕಳಿಸ್ಕೊಡೋಣ ಬೇಕಾದ್ರೆ ಅನ್ನೋ ಒಪಿನಿಯನ್ ನಮ್ದಿದೆ. ಆದರೆ ನಾವು ಪತ್ರಕರ್ತರಾಗಿ ವಸ್ತುನಿಷ್ಠವಾಗಿ ಹೇಳಬೇಕು. ಈ ಕೇಸಿಗೆ ಏನು ಸಂಬಂಧಪಡುತ್ತೆ ಅದನ್ನು ಮಾತ್ರ ಹೇಳಬೇಕು. ಜೊತೆಗೆ ಯಾವ್ದು ಹೇಳಿದ್ರೆ ಜಾಸ್ತಿ ವ್ಯೂಸ್ ಬರುತ್ತೆ, ಯಾವ್ದು ಹೇಳಿದ್ರೆ ನಮಗೆ ಪಾಸಿಟಿವ್ ಆಗುತ್ತೆ, ಅಥವಾ ನಮ್ಮ ವೀಕ್ಷಕರು ಏನು ಹೇಳಿದ್ರೆ ಬೈಬೋದು, ಏನು ಹೇಳಿದ್ರೆ ಬೈಯದೇ ಇರಬಹುದು, ನಮ್ಮನ್ನು ಮುದ್ದು ಮಾಡಬಹುದು, ಅಥವಾ ಈ ರೀತಿ ಹೇಳಿದ್ರೆ ನಮಗೆ ಯಾರಾದರೂ ನಮ್ಮ ಮೇಲೆ ದಂಡೆತ್ಕೊಂಡು ಬರ್ಬೋದಾ, ಈ ರೀತಿಯೆಲ್ಲ ಯೋಚನೆ ಮಾಡ್ಕೊಂಡು ನಾವು ಮಾಡಿದ್ರೆ ಅದು ರಿಪೋರ್ಟಿಂಗ್ ಆಗೋದಿಲ್ಲ. ನಾವು Masth Magaa.com ಮಾಡಿಕೊಂಡು ಒಂದಷ್ಟು ಯುವ ಪತ್ರಕರ್ತರು ಸೇರಿಕೊಂಡು ಏನಾದರೂ ಡಿಫರೆನ್ಸ್ ಮಾಡಬೇಕು ಅಥವಾ ವಿಭಿನ್ನವಾದ ನಿಯತ್ತಿನ ಪತ್ರಿಕೋದ್ಯಮ ಮಾಡಬೇಕು ಅಂತ ಇರೋರು. ಅದೇ ಕಾರಣಕ್ಕೆ ನಿಮಗೆ ನಮ್ಮಲ್ಲಿ ಯಾವುದೇ ಒಂದು ಪಕ್ಷದ ಪರವಾದ ವರದಿ ಬರೋದಿಲ್ಲ. ರೇರ್ಲಿ ಏನಾದರೂ ಉತ್ತಮ ಕೆಲಸಗಳನ್ನು ಪೊಲಿಟಿಕಲ್ ಪಾರ್ಟಿ ಮಾಡಿದರೆ, ಓಕೆ ಇವ್ರು ಈ ರೀತಿ ಕೆಲಸ ಮಾಡಿರೋದ್ರಿಂದ ಈ ರೀತಿ ರಿಸಲ್ಟ್ ಬಂದಿದೆ, ಓಕೆ ಚೆನ್ನಾಗಿ ರಿಸಲ್ಟ್ ತೋರಿಸಿದ್ದಾರೆ ಅಂತ ನಾವು ಹೇಳ್ತೀವಿ. ತೀರಾ ಹಂಗಂತ ಹೊಗಳೋಕ್ಕೂ ಹೋಗೋದಿಲ್ಲ ನಾವು ಯಾರನ್ನ ಕೂಡ. ತೀರಾ ಚೆನ್ನಾಗಿ ಕೆಲಸ ಮಾಡೋದಾಗ್ಲೂ ಕೂಡ ಹೊಗಳೋದು ನಮ್ಮ ಕೆಲಸ ಅಲ್ಲ, ಚೆನ್ನಾಗಿ ಕೆಲಸ ಮಾಡೋದು ಅವ್ರ ಜವಾಬ್ದಾರಿ ಅಂತ ನಾವು ಅಂದ್ಕೊಳ್ತೀವಿ. ಬಟ್ ಓಕೆ, ಒಳ್ಳೆ ರಿಸಲ್ಟ್ ಬಂದಿದೆ ಅವ್ರದ್ದು ಅಂತ ನಾವು ಹೇಳ್ತೀವಿ. ಬಟ್ ತಪ್ಪುಗಳು ನಡೆದಾಗ, ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗುವಂತಹ ತಪ್ಪುಗಳು ನಡೆದಾಗ, ಇದು ಸರಿಯಲ್ಲ ಅನ್ನಿಸಿದಾಗ ಮುಲಾಜಿಲ್ಲದೆ ಹೇಳಿದ್ದೀವಿ. ಅದರಲ್ಲೂ ಕೂಡ ನೀವು ಜಸ್ಟ್ ಕೆಲ ದಿನಗಳ ಹಿಂದೆ ಹೋಗಿ ದಕ್ಷಿಣ ಭಾರತ ಪ್ರತ್ಯೇಕ ಅಂತ ಹೇಳಿದವ್ರಿಗೆ ನಾವು ಏನು ಹೇಳಿದೀವಿ ಅಂತ ಚೆಕ್ ಮಾಡಿ ನೋಡಿ. ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಅಂತ ಹೇಳಿ ಟ್ಯಾಕ್ಸ್ ಲೆಕ್ಕದಲ್ಲಿ ದೇಶವನ್ನು ಪ್ರತ್ಯೇಕವಾಗಿ ನೋಡಿದಾಗ ನಾವು ಯಾವ ರೀತಿ ನಮ್ಮ ಎದೆಗೆ ಬೆಂಕಿ ಹಾಕಿದಂಗಾಗಿತ್ತು, ಅದನ್ನು ನಾವು ಹಾಗೆ ವ್ಯಕ್ತಪಡಿಸಿದ್ದೀವಿ. ಆಗೆಲ್ಲ ಬಂದು ಓ ಸೇಲ್ ಆಗಿದ್ದೀರಾ ನೀವು BJPಗೆ ಅಂತ, ಇವಾಗ Congress ಸಿಗೆ ಸೇಲ್ ಆಗಿದ್ದೀರಾ ಅಂತ. ಸ್ನೇಹಿತರೆ, ಇದು ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ನಾವು ಮಾಡ್ತಿರೋ ಮನವಿ. ನಾವು ಅಥವಾ ನಮ್ಮ ಥರ ನಿಷ್ಪಕ್ಷಪಾತವಾದ ವಸ್ತುನಿಷ್ಠವಾದ ವರದಿಗಾರಿಕೆ ಅಷ್ಟೇ ಮಾಡ್ತೀನಿ. ಯಾವುದೇ ಗುಲಾಮಗಿರಿ ಅಥವಾ ವಕಾಲತ್ತು ಯಾರ್ದೋ ಪರ ಮಾಡಕ್ಕೆ ನನಗೆ ಆಸಕ್ತಿ ಇಲ್ಲ. ಕೇವಲ ವರದಿಗಾರಿಕೆ ಮಾಡೋ ಪತ್ರಕರ್ತ ಆಗ್ತೀನಿ. ಸಮಾಜದಲ್ಲಿ ಘಟನೆಗಳಾಗ್ತಾ ಇದೆ, ವೀಕ್ಷಕರಿಗೆ ಮಧ್ಯದಲ್ಲಿ ಒಂದು ಮಾಧ್ಯಮವಾಗಿ ನೋಡಿ ಸ್ವಾಮಿ ಹಿಂಗಾಗಿದೆ ಹಿಂಗಾಗಿದೆ ಅಂತ ಹೇಳೋ ಕೆಲಸ ಅಷ್ಟೇ ಮಾಡ್ತೀನಿ ಅಂತ ಬರೋ ಪತ್ರಕರ್ತರನ್ನ ಡಿಸ್ಕರೇಜ್ ಮಾಡಬೇಡಿ. ನಮಗೆ ಮಾತ್ರ ಈ ರೀತಿ ತುಂಬ ಜನಕ್ಕೆ ಆ ರೀತಿಯ ಭಯ ಶುರುವಾಗ್ಬೋದು. ಆಮೇಲೆ ನಮಗೇನು ಅನ್ಸೋದಿಲ್ಲ, ಯಾಕಂದರೆ ಸ್ನೇಹಿತರೆ, ನಾವು ಕಳೆದ ಒಂದು 13 ವರ್ಷಗಳಿಂದ ಪತ್ರಿಕೋದ್ಯಮ ಮಾಡ್ತಿರೋದ್ರಿಂದ, ಇದೆಲ್ಲ ನೋಡಿ ಬಂದಿರೋದ್ರಿಂದ, ಈ ರೀತಿ ಅನುಭವಗಳು ತುಂಬ ಆಲ್ರೆಡಿ ಆಗಿರೋದ್ರಿಂದ ನಮ್ಮ ಚರ್ಮ ಒಂಚೂರು ದಪ್ಪ ಆಗಿದೆ.
ಇಲ್ಲ, ಡೆಫಿನೆಟ್ಲಿ ಹಿಂಗೆ ಹೇಳಿದಾಗ ಮನಸ್ಸಿಗೆ ತಾಗದೇ ಇಲ್ವಾ, ಸುಳ್ಳು ಹೇಳ್ಬೇಡಿ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಒಂದು ಸ್ವಲ್ಪ ತಾಗತ್ತೆ, ಬಟ್ ಅಭ್ಯಾಸ ಆಗಿದೆ ಕೇಳಿ ನಮಗೆ. ಬಟ್ ಯಾರೋ ಒಬ್ಬ ಯುವ ಪತ್ರಕರ್ತ, ನಿಮ್ಮಂಥವರೇ ಯಾರೋ ನಿಷ್ಪಕ್ಷಪಾತವಾದ ಜರ್ನಲಿಸ್ಟ್ ಆಗ್ತೀನಿ, ಯಾವುದೇ ಪಕ್ಷದ ಅಥವಾ ಪುಟಗೋಸಿ ಸಿದ್ಧಾಂತಗಳ ತುತ್ತೂರಿ ನಾನು ಆಗಲ್ಲ ಅಂತ ನೀವು ಯೋಚನೆ ಮಾಡ್ಕೊಂಡು ಬರೋರಾಗಿದ್ದರೆ, ಬರೋರು ಯಾರಾದರೂ ಇದ್ದರೆ ಅವರಿಗೆ ಭಯ ಆಗಿಬಿಡುತ್ತೆ. ಅವ್ರು ಯೋಚನೆ ಮಾಡ್ತಾರೆ, ನಾನು ಯಾವ ಸೈಡಿಗೆ ಫಿಟ್ ಆಗ್ತೀನಿ, ಯಾವುದೋ ಒಂದು ಸೈಡ್ ತಗೋಬೇಕು, ಇಲ್ಲಾಂದರೆ ಇಲ್ಲಿ ಬದುಕಕ್ಕಾಗೋದಿಲ್ಲ ಪತ್ರಿಕೋದ್ಯಮದಲ್ಲಿ. ಯಾಕಂದರೆ ಎಲ್ಲರೂ ಬೈತಾರೆ ಮಧ್ಯದಲ್ಲಿ ನಿಂತ್ಕೊಂಡ್ರೆ. ಸೊ ಯಾವುದೋ ಒಂದು ಸೈಡ್ ತಗೋಬೇಕು, ನನ್ನ ಮೆಂಟಾಲಿಟಿ ಯಾವ್ದು ಸೂಟ್ ಆಗುತ್ತೆ ಅಂತ ನೋಡ್ತಾರೆ, ಒಂದು ಪಕ್ಷದ ತುತ್ತೂರಿ ಓದೋಕೆ ಕೆಲಸ ಶುರು ಮಾಡ್ತಾರೆ. ಆ ರೀತಿ ಆದರೆ ಅಲ್ಟಿಮೇಟ್ಲಿ ನಷ್ಟ ಯಾರಿಗೆ? ಯಾವುದೇ ಸಿದ್ಧಾಂತ ಅನ್ನ ಹಾಕೋದಿಲ್ಲ. ಯಾವುದೇ ಪಕ್ಷಕ್ಕೆ ನಮ್ಮ ಓಟನ್ನು ಬರ್ದ್ಕೊಟ್ಟು ಬಿಡೋದು, ಅಪ್ಪನಿಂದ ಆಸ್ತಿ ಬರ್ಕೊಟ್ಟಂಗೆ ಬರ್ಕೊಟ್ಟು ಬಿಡೋದು ನಮ್ಮ ಓಟನ್ನು ನಮ್ಮ ದೇಶನ ಉದ್ಧಾರ ಮಾಡೋದಿಲ್ಲ. ನಾವು ವಸ್ತುನಿಷ್ಠವಾಗಿ ಈ ಕ್ಷಣಕ್ಕೆ ಉತ್ತಮ ಆಯ್ಕೆ ಯಾರು ನೋಡಿಕೊಂಡು ಓಟ್ ಹಾಕಬೇಕು ಅಲ್ವಾ? ನಮ್ಮ ಜನ ಬುದ್ಧಿವಂತರಿದ್ದಾರೆ, ಅದೇ ರೀತಿ ಓಟ್ ಹಾಕಿದಾರು ಕೂಡ ಇದುವರೆಗೂ ಕೂಡ. ಪಾರ್ಲಿಮೆಂಟಲ್ಲಿ ಒಂಥರ ಓಟ್ ಹಾಕ್ತಾರೆ, ಅಸೆಂಬ್ಲಿಲಿ ಒಂಥರ ಓಟ್ ಹಾಕ್ತಾರೆ. ಆ ಕ್ಷಣಕ್ಕೆ ಯಾರು ಬೆಟರ್, ಆ ಕ್ಷಣಕ್ಕೆ ಯಾರು ನಮ್ಮ ಮುಂದೆ ಇದ್ದಾರೆ ಅದನ್ನು ನೋಡ್ಕೊಂಡು ಓಟ್ ಹಾಕ್ತಾರೆ ಜನ. ಬಟ್ ಸ್ಟಿಲ್ ಈ ಮಾಧ್ಯಮಗಳ ವಿಚಾರಕ್ಕೆ ಬಂದಾಗಲೂ ಕೂಡ ಸ್ವಲ್ಪ ಅದೇ ರೀತಿ ನೋಡಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ತುಂಬ ಡೀಟೇಲ್ ಆಗೇ ನಾವು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ವಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಟಾಪ್ ಕಾಮೆಂಟ್ನಲ್ಲಿ ನಾವು ಆ ಪಬ್ಲಿಕ್ TV ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀವಿ. ಅವರೇ ಅಲ್ವಾ ರಿಪೋರ್ಟರ್ ಆ್ಯಕ್ಚುಲಿ ಇದ್ದಿದ್ದು, ಅವರೇ ರಿಪೋರ್ಟ್ ಮಾಡಿದ್ದು ಶ್ರೀನಿವಾಸ್ ಅವರು. ಅವರು ಆ ರಿಪೋರ್ಟ್ ಮಾಡೋ ಟೈಮ್ನಲ್ಲೇ ಆ ರೀತಿ ಪಕ್ಕದಲ್ಲಿ ಘೋಷಣೆ ಕೂಗಿದ್ದು. ಸೊ ಅವ್ರದ್ದೇ ಲಿಂಕನ್ನು ಕೊಡ್ತೀವಿ. ಶ್ರೀನಿವಾಸ್ ಅವರು ಕೂಡ ಲೈವ್ ಕೊಡ್ತಾ ಹೇಳಿದ್ರು, ಅಲ್ಲಿ ನಾಸೀರ್ ಅವರ ಪರವಾಗಿ ಘೋಷಣೆಗಳನ್ನು ಒಂದಷ್ಟು ಜನ ಕೂಗ್ತಿದ್ರು, ಆಗ ಮಧ್ಯದಲ್ಲಿ ಯಾರೋ ಬೇರೆಯವ್ರ ಈ ರೀತಿ ಕೂಗ್ದಂಗೆ ಕೇಳಿಸ್ತು ಅಂತ ಅವರು ಕೂಡ ಹೇಳಿದ್ರು. ಅದು ಸಿಕ್ಕಾಪಟ್ಟೆ ಕನ್ಫ್ಯೂಸಿಂಗ್ ವಾತಾವರಣ ಅಲ್ಲಿತ್ತು. ಸೊ ಆ ಒರಿಜಿನಲ್ ಅವರು ಅಪ್ಲೋಡ್ ಮಾಡಿರೋ ವಿಡಿಯೋದ ಲಿಂಕನ್ನೇ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ. ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ ಆ ಪರ್ಟಿಕ್ಯುಲರ್ ಏರಿಯಾಗೆ ಹೋಗಿ ಅದರಲ್ಲಿ ಡ್ಯೂರೇಷನ್ನಲ್ಲಿ 1 ನಿಮಿಷ 26 ಸೆಕೆಂಡ್ 25 ಸೆಕೆಂಡಿಗೆಲ್ಲ ಇದೆ ನೋಡಿ, ಅಲ್ಲಿ ಹೋಗಿ ಅಲ್ಲಿ ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸಲ್ಲಿ ಪ್ಲೇಬ್ಯಾಕ್ ಸ್ಪೀಡ್ ಅಂತ ಕ್ಲಿಕ್ ಮಾಡಿ ಅಲ್ಲಿ ಮೇಲಕ್ಕೆ 0.2 0.5 ಇಟ್ಟು ಸ್ಲೋ ಇಟ್ಟು ಹೆಡ್ಸೆಟ್ಟಲ್ಲಿ ಫುಲ್ ವಾಲ್ಯೂಮ್ ಜಾಸ್ತಿ, ಕಿವಿ ಹೋಗೋಷ್ಟಲ್ಲ ಒಂದು ಮಟ್ಟಿಗೆ ವಾಲ್ಯೂಮ್ ಜಾಸ್ತಿ ಇಟ್ಕೊಂಡು ಹಾಕ್ಕೊಂಡು ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಕೇಳಿಸ್ಕೊಂಡು ಆಮೇಲೆ ನೀವೊಂದು ಕನ್ಕ್ಲೂಷನಿಗೆ ಬರ್ಬೋದು. ನಾವು ತೋರಿಸಿದ್ದೀವಿ ಆಲ್ರೆಡಿ, ಬಟ್ ಸ್ಟಿಲ್ ಏನಾದರೂ ಅಪನಂಬಿಕೆಗಳಿದ್ರೆ ಆ ಲಿಂಕ್ಗೆ ಹೋಗಿ, ಅವರ ಲಿಂಕ್ಗೂ ಹೋಗಿ ನೀವು ಚೆಕ್ ಮಾಡಬಹುದು. ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ನಮ್ಮ ಪ್ರೀತಿಯ ವೀಕ್ಷಕರೇ. ಬೈದರೂ ಅಷ್ಟೇ, ಅಪ್ರಿಷಿಯೇಟ್ ಮಾಡಿದ್ರು ಅಷ್ಟೇ.